ಪಿತೃಪಕ್ಷ ಸಾಮಾನ್ಯವಾಗಿ ಎಲ್ಲ ಕಡೆನೂ ಮಾಡ್ತಾರೆ. ಪಿತೃಪಕ್ಷ ಅಂದರೆ ಏನು ಅಂತ ಒಂಚೂರು ಹೇಳ್ತೀರಾ?
ನನಗೆ ಗೊತ್ತಿಲ್ಲ ಅದು, ಅವೆಲ್ಲ ಗೊತ್ತಿಲ್ಲ ಕಣ್ಪಪ್ಪ. ಹಾಗೆ
No comments.
ಯಾರದು ಮಿಶು? ಯಾರಪ್ಪ ಅದು? ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಸುನಿಲ್ ಗೌಡ. ಸೊ ಇವತ್ತು ನನ್ನ ಯೂಟ್ಯೂಬ್ ಚಾನಲಲ್ಲಿ ಏನು ವ್ಲಾಗ್ ಮಾಡ್ತಿದ್ದೀನಿ ಅಂದರೆ ಪಿತೃಪಕ್ಷದ ವ್ಲಾಗು. ಸೊ ಪಿತೃಪಕ್ಷದ ಬಗ್ಗೆ ನಿಮಗೆಲ್ಲ ಗೊತ್ತಿರುತ್ತೆ, ಪಿತೃಪಕ್ಷ ಅಂದರೆ ಏನು ಅಂತ. ಸೊ ಪಿತೃಪಕ್ಷ ಡಿಫ್ರೆಂಟ್ ಡಿಫ್ರೆಂಟ್ ದಿನಗಳಲ್ಲಿ ಮಾಡ್ತಾರೆ. ಸೊ ನಾವು ಬಂದು ಮಹಾಲಯ ಅಮಾವಾಸ್ಯೆ ದಿನದಲ್ಲಿ ಮಾಡ್ತೀವಿ. ಸೊ ನಾವು ಹೇಗೆ ಮಾಡ್ತೀವಿ ಪಿತೃಪಕ್ಷ ಅನ್ನೋದು ನಾನು ಈ ವ್ಲಾಗಲ್ಲಿ ಕಂಪ್ಲೀಟಾಗಿ ತೋರಿಸ್ತೀನಿ. ಸೊ ಆಲ್ರೆಡಿ ಎಲ್ಲ ಅರ್ಧ ಕೆಲಸಗಳು ಆಗೋಗ್ಬಿಟ್ಟಿದೆ, ತಿಂಡಿಗಳೆಲ್ಲ ಬೇಯಿಸ್ಕೊಂಡಾಗಿದೆ. ಸೊ ಈಗ ಪೂಜೆಗೆ ಏನು ಬೇಕೋ ಅದನ್ನು ಮಾತ್ರ ಮಾಡ್ಕೋಬೇಕು. ಸೊ ಸ್ನಾನ ಮಾಡ್ಕೊಬಂದೆ. ಈಗ ಪೂಜೆ ಹೇಗೆ ಮಾಡ್ತೀವಿ, ಎಡೆ ಹೇಗೆ ಇಡ್ತೀವಿ ಎಲ್ಲ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ, ಪಿತೃಪಕ್ಷ ಹೇಗೆ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀನಿ. ಪಿತೃಪಕ್ಷ ಅಂದರೆ ನಮ್ಮ ಪೂರ್ವಜರಿಗೆ ಎಡೆ ಇಡ್ತೀವಿ. ವರ್ಷದಲ್ಲಿ ಒಂದು ಸಲ ಪಿತೃಪಕ್ಷ ಬರುತ್ತೆ. ಕೆಲವೊಬ್ರು ದಸರಾ ಟೈಮಲ್ಲಿ ಮಾಡ್ತಾರೆ, ಕೆಲವೊಬ್ರು ದೀಪಾವಳಿ ಟೈಮಲ್ಲಿ ಮಾಡ್ತಾರೆ, ಇನ್ನು ಕೆಲವೊಬ್ರು ಅವ್ರವ್ರ ಇಷ್ಟ ಬಂದಿದ್ದ ದಿನಗಳಲ್ಲಿ ಮಾಡ್ತಾರೆ. ನಾವು ಮಹಾಲಯ ಅಮಾವಾಸ್ಯೆ ದಿನಗಳಲ್ಲಿ ಮಾಡ್ತೀವಿ. ಸೊ ಪೂರ್ವಜರಿಗೆ ಎಲ್ಲ ಥರದ ತಿಂಡಿ, ಹೊಗೆ ಸೊಪ್ಪು, ಅವರ ಅವಾಗೆಲ್ಲ ಹೊಗೆ ಸೊಪ್ಪೆಲ್ಲ ಯೂಸ್ ಮಾಡೋರಲ್ಲ, ಹೊಗೆ ಸೊಪ್ಪು ಆ ಥರ ಇವೆಲ್ಲ ಇಟ್ಟು, ಎಣ್ಣೆ ಇಟ್ಟು, ಕಳಸ ಇಟ್ಟು ಪೂಜೆ ಮಾಡಿ ಅವರು ಬಂದು ಊಟ ಮಾಡ್ಕೊ ಹೋಗ್ಲಿ ಅಂತ ನಾವೊಂದು ಪೂಜೆ ಮಾಡ್ತೀವಿ. ಇದು ಪಿತೃಪಕ್ಷ ಅಂದರೆ. ಸೊ ಪಿತೃಪಕ್ಷಕ್ಕೆ ಆಲ್ರೆಡಿ ಎಲ್ಲ ತಿಂಡಿಗಳನ್ನೆಲ್ಲ ಮಾಡ್ಕೊಬಿಟ್ಟಿದ್ದಾರೆ ನಮ್ಮಮ್ಮವರು. ಸೊ ತೋರಿಸ್ತೀನಿ ಏನೇನು ಮಾಡಿದ್ದಾರೆ ಅಂತ. ಸೊ ನೋಡಿ, ಆಲ್ರೆಡಿ ಬಜ್ಜಿ, ಮೊಸರನ್ನಕ್ಕೆ ಇದೇನೋ ಪಲ್ಯ ಇರಬೇಕು ಮೋಸ್ಟ್ಲಿ, ಇದು ಅನ್ನನೇ, ರಸ ಮಾಡಿದ್ದಾರೆ. ಸೊ ಚಕ್ಲಿ ಮತ್ತು ವಡೆ ಅಲ್ಲಿ ಇಟ್ಬಿಟ್ಟಿದ್ದಾರೆ, ನಾನು ಎಲ್ಲಿ ಕತ್ ತಿಂದ್ಬಿಡ್ತೀನೋ ಅಂತ. ಸೊ ಎಡೆಗೆ ಏನೇನು ಬೇಕೋ ಐಟಮ್ಗಳನ್ನೆಲ್ಲ ತಗೊಬಂದಿದ್ದಾರೆ. ಕಸ ಎಲ್ಲ ಗುಡ್ಸಾಗಿದೆ. ಸೊ ಸ್ಟಾರ್ಟ್ ಮಾಡಬೇಕು. ಒಂದು ಕಡೆಯಿಂದ ಕೆಲಸ ಸ್ಟಾರ್ಟ್ ಆಗುತ್ತೆ ಈಗ. ಬನ್ನಿ, ಹೇಗೆ ಹೇಗೆ ಮಾಡ್ತೀವಿ ನೋಡೋಣ. ತೋರಣ ಕಟ್ಟೋದ್ರಿಂದ ಸ್ಟಾರ್ಟ್ ಮಾಡ್ತಾ ಇದ್ವಿ. ತೋರಣ ಕಟ್ಟಬೇಕಂತ ಬಾಗಿಲಿಗೆ ಆರ್ಡರ್ ಮಾಡೋಗಿದ್ದಾರೆ.
ಸರಿ, ನಿಮ್ಮೂರಲ್ಲಿ ಕಟ್ಟ್ಯಾರ, ನಮ್ಮ ಕಡೆ ಕಟ್ಟಕಲ್ಲ.
ಓಕೆ, ಬಾಗಿಲಿಗೆ ತೋರಣ ಕಟ್ಟಾಯಿತು. ಸಾಮಾನ್ಯವಾಗಿ ಬೆಂಗಳೂರಲ್ಲಿ ತೋರಣ ಕಟ್ತಾರಲ್ಲೋ ಗೊತ್ತಿಲ್ಲ, ಊರ ಕಡೆ ಕಟ್ತಾರೆ. ಆದರೆ ನಮ್ಮ ಅಪ್ಪಾಜಿ ನನಗೆ ಕಟ್ಸಿದ್ದಾರೆ. ಕಟ್ಟಲಿಲ್ಲ ಅಂದರೆ ಮಕ್ಕೋಗಿದ್ದಾರೆ, ಕಟ್ಟಲೇಬೇಕಿತ್ತು, ಅವಶ್ಯಕತೆ ಇರಲಿಲ್ಲ. ಸೊ ಇದಾದಮೇಲೆ ನೆಕ್ಸ್ಟು ಫೋಟೋಗಳಿಗೆಲ್ಲ ಹೂವು ಹಾಕಬೇಕು. ಹೂವು ಹಾಕೋಣ. ನಮ್ಮ ಜಯಕ ಅವರು ಊರಿಂದ ಬಂದಿದ್ದಾರೆ, ಅವ್ರನ್ನ ಕೇಳೋಣ ಬನ್ನಿ ಪಿತೃಪಕ್ಷ ಅಂದರೆ ಏನು ಅಂತ. ಸೊ ಬನ್ನಿ.
ಏನಪ್ಪ,
ಪಿತೃಪಕ್ಷ ಸಾಮಾನ್ಯವಾಗಿ ಎಲ್ಲ ಕಡೆನೂ ಮಾಡ್ತಾರೆ. ಪಿತೃಪಕ್ಷ ಅಂದರೆ ಏನು ಅಂತ ಒಂಚೂರು ಹೇಳ್ತೀರಾ?
ನನಗೆ ಗೊತ್ತಿಲ್ಲ ಅದು, ಅವೆಲ್ಲ ಗೊತ್ತಿಲ್ಲ ಕಣ್ಪಪ್ಪ. ಹಾಗೆ
No comments, no comments.
ಅಪ್ಪ ಅವೆಲ್ಲ ನನ್ ಕೇಳ್ಬೇಡ.
ನನಗೆ ನಿಜವಾಗ್ಲೂ ಇದು ಬೇಕಿತ್ತು. ನಾನು ನಮ್ಮ ಜಯಜ್ಜಿ ಹಿರಿಯರು ಗೊತ್ತಿರುತ್ತೆ ಅಂತ ನಾನು ಬಂದು ಕೇಳಿದೆ ಪಿತೃಪಕ್ಷ ಅಂದರೆ ಏನು ಅಂತ.
ನನಗೆ ಗೊತ್ತಾಗಲ್ಲ ಅವೆಲ್ಲವ, ಕೇಳ
ನನಗೆ ಗೊತ್ತಾಗಲ್ಲ ಅಂತ ನನಗೆ ಶೇಪ್ ಔಟ್ ಮಾಡಿಬಿಟ್ರು.
ಬೇಡ.
ಮಗ, ಇದ್ರ ಬಗ್ಗೆ ನೀನೇನು ಹೇಳ್ತೀಯ ಜಯಮ್ಮ ಅವ್ರು ಹೇಳಿರೋದ್ರ ಬಗ್ಗೆ?
ಸೈಕ್ ಮಾಡ್ಬಿಟ್ರು ಅಷ್ಟೇ.
ಸೈಕಾ ಎರಡು ನಿಮಿಷ ದಿಗ್ಭ್ರಮಣೆ ಮಾಡ್ಬಿಟ್ರು ನಮ್ಮನ್ನಂತೂ.
ಹ್ಮ್ ದಿಗ್ಭ್ರಮೆ ಏನು
ದೊಡ್ಡ ನಮಸ್ಕಾರ ನಿನಗೆ.
ಅವರ ಬಾ ಹಬ್ಬಕ್ಕೆ ಎಲ್ಲಿ ಬರ್ತಾರ ಅವರು, ಅವ್ರ ಮೇಲೆ ನಾವತ್ತಿಲ್ಲ ಕಾಲು ಇಡಕ್ಕಲ್ಲ ಇನ್ನ.
ನಮ್ ನಮ್ ಸೊ ಸೊ ನಮ್ಮ ಜಯಕ ಒಳ್ಳೆ ಶೇಪ್ ಔಟ್ ಮಾಡಿದ್ರು ನಮ್ಗಂತೂ. ಏನು ಅಂತ ಕೇಳ್ಬಿಟ್ಟು ನಮ್ಮದೇ ತಪ್ಪ ಹೋಗ್ಬಿಡ್ತು. ಸೊ ಬೇರೆ ಕೆಲಸಗಳು ಮಾಡ್ಕೊಳ್ಳೋಣ, ಇಲ್ಲಾಂದ್ರೆ ನಮ್ಮ ಅಪ್ಪ ಬಂದರೆ ಬೈಯುತ್ತಾರೆ. ಆರು ಗಂಟೆ ಆರು ಗಂಟೆ ಮೇಲೆ ಎಡೆ ಇಡ ಸ್ಟಾರ್ಟ್ ಮಾಡ್ಬೇಕು. ಆಲ್ರೆಡಿ ಐದು ಗಂಟೆ ಆಗೋಗ್ಬಿಟ್ಟಿದೆ. ಸೊ ಸ್ಟಾರ್ಟ್ ಮಾಡೋಣ. ಹೂವು ಹಾಕ್ಬೇಕು, ಹೂವುಗಳು ಹಾಕ್ಬಿಡೋಣ ಫಸ್ಟು. ಇನ್ನೊಂದು ಬೇಕು.
ಮೇಲೆ
ಇವ್ರಿಗೆ ಹಾಕಾಯ್ತು. ಇನ್ನು ಈ ಎಡೆಗೆ ದೇವ್ರಿಗೆ ಎಲ್ಲ ಅವರೇ ಹಾಕೋಬಿಡ್ಲಿ. ಆಮೇಲೆ ಹೂವು ಶಾರ್ಟೇಜ್ ಆಯ್ತು ಅಂದ್ರೆ ಅದಕ್ಕೂ ಬೈತಾರೆ. ಯಾಕೆ ಬೈಸ್ಕೋಬೇಕು?
ಮಗ ಒಂದು ಎಷ್ಟು ಕಟ್ ಮಾಡಿಕೊಡು.
ಹಾಂ,
ಒಂದು ಎರಡು ಎರಡು ಎಷ್ಟು
ಏನು ಮಾಡ್ ಅದಾ ಮಾಡ್ಕೊಳಕ್ಕೆ? ಏ ಅಲ್ಲಿ ಇದೈತೆ, ಸುಮ್ಮನೆ ಅದು ಕೊಡಿಸ್ತೀವಿ. ಅದು ಅದು ಯಾಕೆ ಮಾಡ್ಕತ್ತೀಯ ನೀನು?
ಎರಡು ಒಂದು
ಎರಡೆರಡು ಎರಡೆರಡು ಅಂತ ತಗೊಂಡ್ ಬಂದ್ಕೊಡು.
ಹ್ಞೂ
ಎರಡೆರಡು ಸಾಕು, ಎರಡರ ಮೇಲೆ ಬೇಡ. ಯೆಲ್ಲೋ ಕಲರೇ ಬೇಕು.
ಬೇಡ ಬೇಡ, ಅದೊಂದೇ ಕಲರ್ ಸಾಕು ನಮ್ಮ ಮನೆ ಕಲರ್.
ಅದೇ ಒಂದೇ ಕಲರ್, ಯೆಲ್ಲೋ ಕಲರು.
ಹ್ಞೂ
ಅಲ್ಲಿ ಅಲ್ಲಿ
ಹಾ,
ಹ್ಞೂ ನೋಡಿ ಹಿಂಗೆ ಎಲ್ಲಿಗೆ ಹ್ಞೂ ನೋಡಿ ಹಿಂಗೆ.
ಎಲ್ಲ ಕತೆ ಲೊಕೇಶನ್ ತೋರಿಸಿ
ಹಾಂ ನೋಡಿ ಹಂಗೆ ಒಂದು.
ಅಕ್ಕ ಉತ್ಸವ ದೊಣ್ಣೆ ಬೇರೆ ಇದಕ್ಕೆ
ಏ ಒಂಚೂರು ನೋಡಿ ಫೋಕಸ್ ಮಾಡಿ. ಚಡ್ಡಿಲಿದ್ದೀನಿ, ಚಡ್ಡಿ ಕಾಣಿಸ್ಬಿಟ್ರೆ ಅಸಹ್ಯ ಹೋಗ್ಬಿಡುತ್ತೆ.
ಅಲ್ಲ ಪಂಚ ಹಾಕಲ್ಲ
ಹಾಕತ್ತೀನಿ ಪಾಪ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ.
ಮಾಮಿ ಆಗಿಲ್ಲ.
ಬಿಡೋಣ ಹಿಂಗೆ.
ಹಂಗಲ್ಲ.
ಹಿಂಗೆ ಉದ್ದು ಉದ್ದು ಬರ್ಬೇಕು, ಅಡ್ಡ ನಮಸ್ಕಾರ. ಉದ್ದು ಉದ್ದು. ಹಾಂ, ಹಂಗೆ ಪಂಚನ ಹಂಗೆ ಬರ್ಬೇಕು,
ಪಂಚೆ ಎಲ್ಲ ಕಣ.
ಪಂಚ ಹಂಗೆ ಬರ್ಬೇಕು. ಬೀಳದಲ್ಲ ಅಡಿಕೆ ಇದೆ ಎಲ್ಲ ತುಣಿತೈತೆ ಹುಡುಗಿ ಎತ್ತಿಗೆ ಬಳದಲ್ಲಿ.
ಮಗ ಒಂದು ಪ್ಲೇಟ್ ತಗೊಬರವ.
ಸೊ ಇವೇ ಎಡೆ ಸಾಮಾನು.
ಹ್ಞೂ ಹ್ಞೂ
ಇದು ಹೊಗೆ ಸೊಪ್ಪು ತಾನೆ?
ಹಾ ಬೀಡಿ ಬೀಡಿ ಅಲ್ಲ
ಹೊಗೆ ಸೊಪ್ಪು. ಇದೇನಿದು ಹೇಳಿದು? ಕಡಿ ಕಡ್ಡಿ ಪುಡಿ, ಏನು ಕಡ್ಡಿ ಪುಡಿ ತಾನೇ ಇದು?
ಬೀಡಿಲ್ಲ. ಹ್ಞೂ ಇದು ಎಂಥದ್ದು ನೋಡ್ಮಗ, ನಂಗೆ ಗೊತ್ತಲ್ಲ.
ಕಡ್ಡಿ ಪುಡಿ ಇದು ಸಾಂಬ್ರಾಣಿನ ಇದಾ?
ತಳೆ ಬೀಡಿ ಸುಣ್ಣ
ಹ್ಞೂ ಹ್ಞೂ ಹ್ಞೂ
ಇದು ಧೂಪಮ್ಮು ಸಾಂಬ್ರಾಣಿ.
ಹ್ಞೂ ಹ್ಞೂ
ಇದು ಸಾಂಬ್ರಾಣಿ
ಸಾಂಬ್ರಾಣಿ
ಹ್ಞೂ ಹ್ಞೂ ಇದು
ಬೀಡಿ ಎಲ್ಲ ಇವೆಲ್ಲ ಎಡೆ ಸಾಮಾನು ಎಡೆಗಿಡ್ಬೇಕು. ಯಾವುದು ಇದು? ಸಾ ಇದು ವಿಭೂತಿ, ಇದು ಸಾಂಬ್ರಾಣಿ.
ಸಾಂಬ್ರಾಣಿ
ಇದು ಉಡ್ದಾರ ಏನಕ್ಕೆ?
ಏನೋ
ಆಯ್ತು.
ಉಡ್ದಾರನು ಹಾಕ್ಬೇಕಾ?
ಹಾಕ್ತೀನಿ
ಇಲ್ಲ ಯಾಕ್ಯಾರಪ್ಪ
ಹ್ಞೂ ಸರಿ ಸರಿ, ಓಕೆ.
ಕೊಡೋದಕ್ಕಂತ ಇದೆ ಕೊಟ್ಕೊತೀನಿ.
ನಮ್ಮ ಹುಡುಗನ ಕೆಲಸ ಮಾಡ್ತಾವನೆ ಕಾರ್ತಿ, ಫಸ್ಟ್ ಟೈಮ್ ಅಲ್ಲ.
ಸಾಕು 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 ಎಲ್ಲ ಹಾಕೋಬೇಕಲ್ಲ.
ಮಿಶು ನೀನೇನು ಮಾಡ್ತಿದೀಯಾ? ಮಿಶು ಲವ್ ಮಿಶು ನೀನೇನು ಮಾಡ್ತಿದೀಯಾ?
ಚೂರು ಚೂರು ಹಂಗೆ ಬಟ್ಟೆ ಇಡೋದು ಕಣ, ಬಟ್ಟೆ ಇಡೋದು.
ನೀನೇನು ಮಾಡ್ತಿದೀಯೋ?
ಒಂದು ಬೆಂಕಿ ಪಟ್ನ.
ಆಟ ಆಡ್ತಿದೀಯಾ?
ಒಂದ್ ಬೆಂಕಿ ಬಣ್ಣ.
ನೆಕ್ಸ್ಟ್ ಐನರ್ ಆಗಾರವರು.
ಸೊ
ಕಿತ್ಕೋ ಕಿತ್ಕೋ ವಾಪಸ್ಸು ಕಿತ್ಕೋ ಕೊಡು.
ಇದು ಮೊದಲನೇ ಪೂಜೆ. ಇದಾದ್ಮೇಲೆ ಮತ್ತೊಂದು ಪೂಜೆ ಆಗುತ್ತೆ ಎಡೆ ಎಲ್ಲ ಇಟ್ಮೇಲೆ. ಈಗ ಸದ್ಯಕ್ಕೆ ಎಡೆ ಐಟಮ್ಮು ಸೀರೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾ ಇರೋದು.
ಗೊಂಬೆ
ಇರು ಚಿಕ್ಕ.
ಗೊಂಬೆ ಹೋಗಿಲ್ಲ.
ಈ ಥರ ಎಡೆ ಇಟ್ಟಿದ್ದೀವಿ.
ಎಲ್ಲರಿಗೂ ಬರಕ್ಕಲ್ಲ.
ಬಾ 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 ಅವಳು ಬಾ ಬಾ ಏಯ್ ಬಿಡು.
ಹಾಲ್ ಕರಿ ಮೇಲೆ ಹಸ್ಕೊಡಿ, ಹಾಲ್ ಕರಿ ಮೇಲೆ ಅಂತ ಹಾಲ್ ಕರ ಹಸ್ಕೊಡ್ ಸೇರು.
ಮೊದಲನೇ ಪೂಜೆ ಇದು. ಇದಾದ್ಮೇಲೆ ಇನ್ನೂ ಒಂದು ಪೂಜೆ ಇರುತ್ತೆ.
ಗೊತ್ತೈತಿಲ್ಲ ಗೊತ್ತೈತೆ.
ಒಂದು ಲೋಟಕ್ಕೆ ಹಾಲು ಹಾಲು
ಕಳಸ.
ಕಾಫಿನೂ ಒಂದ್ ದೊಡ್ಡ ಹಾಲು.
ಹಾಲು ಮೊಸರು.
ಎಲ್ಲಿರ್ತೀವ್ರಿ?
ಹ್ಞೂ ಸರಿ, ಸುಮ್ಮನೆ.
ಮೊಸರಿಗೆ ಮೊಸರು ಉಂಡೆ ಮಾಡಕ್ಲ ಮಮ್ಮ.
ಅನ್ನ ಮೊಸರನ್ನ ಮಾಡಿ ಇಡೋದು, ಹಾಲು ಇಡಲ್ಲ, ಕಾಯಲ್ಲಿ ಇಡೋದು ನಾವು.
ಬರೀ ಕಾಯಿ ಉಂಡೆ ಮಾಡಕ್ಬಾರ್ದು,
ಸೊ ಎಡೆ ಇಡೋಕ್ಕೆ ಬಾಳೆದೆಲೆ ಇಡ್ತಾ ಇದ್ದೀವಿ.
ಇನ್ನೇನ್ ಮಾಡ್ಬೋದು?
ಹೂವು ಹಾಕ್ಬೇಕು, ಬರೀ ಕಾಯಿ ಉಂಡೆ ಮಾಡಕ್ಬಾರ್ದು.
ಅಲ್ಲ, ಹೂವು ಹಾಕಲ್ಲ.
ಒಂದೊಂದು ಹೂವು ಎಷ್ಟು ಮಾಡಬೇಕು, ಕುಂಕುಮ ಇಟ್ಬಿಟ್ಟು. ಬರೀ ಕಾಯಿ ಯಾವತ್ತೂ ಮಾಡಬಾರ್ದು.
ಮ್ಯಾಕ್ ಬುಕ್ಕಲ್ಲಿ ಓಡಾಡಕ್ಕಾಗಲ್ಲ.
ಸಾಕು ಸಾಕು.
ಸೊ ತಿಂಡಿಗಳನ್ನೆಲ್ಲ ಇಡ್ತಾ ಇದ್ದೀವಿ.
ಇದೆ ಬಾ, ಎಡೆ ಕೊಡು, ಟೈಮ್ ಐತೆ.
ಚಕ್ಲಿ, ಬೋಂಡ, ವಡೆ, ಕಜ್ಜಾಯ, ದೋಸೆ, ಕುಂಬಳಕಾಯಿ ಪಲ್ಯ, ಇನ್ನೂ ಐಟಮ್ಗಳು ಬರ್ತಾ ಇದೆ.
ನೀನು ಸೂಪರ್ ನಕ್ಕೇನು.
ಕಜ್ಜಾಯ, ವಡೆ, ದೋಸೆ ಇಟ್ಟಾಗೈತೆ.
ಮಮ್ಮಿ ಅಲ್ಲ ಮನೇಲಿ ಮನೇಲಿ ಇಲ್ಲ ಬಾ ಹೊಡಿವಾಗ.
ಸೊ ಬೆಣ್ಣೆ ಇಡ್ತಾ ಇದ್ದೀವಿ.
ಬೆಣ್ಣೆ ಇಡ್ತಿದ್ದಾರೆ.
ಮಂಗೋಲಿಯನ್ ಬಂದ್ಬಿಟ್ಟು ಓವರ್ ಆಗಾಡ್ತಾಳೆ.
ಗಂಗಾ ಅವಳು ಯಾರವ?
ಮಂಗೋಲಿಯನು
ಗಂಗಾ ಅವಳು ಯಾರು? ಇದು ಅವಳು ಹಾ ಮಂಗಳೂರು.
ಆಯ್ತಾ ಎಲ್ಲ ಐಟಮ್ಮು ಅಷ್ಟೇನಾ? ಹಾಂ, ಸೊ ಎಲ್ಲ ಐಟಮ್ಮು ಇಟ್ಟಾಯಿತು. ದೋಸೆ, ಪುಳಿಯೋಗರೆ, ಅನ್ನ ಸಾರು, ಕಾಳು ಪಲ್ಯ, ಚಕ್ಲಿ, ವಡೆ, ಮೊಸರನ್ನ. ಸೊ ಇಷ್ಟು ಐಟಮ್ನ ಇಡ್ತೀವಿ. ಸಿಹಿ ಮಾತ್ರ ಇಡೋದಷ್ಟೇ ನಾವು.
ಅದೆಲ್ಲ ಕರೆಕ್ಟಾಗಿ ಕುಂಕುಮದ ಅಷ್ಟೊಂದೆಲ್ಲ ಇಲ್ಲ.
ಅಲ್ಲೇ ಇಲ್ಲ ಐತೆ ನೋಡಿ.
ಅಲ್ಲ, ಅದು ಕಲ್ಸಿದ್ದು.
ಕಲ್ಸಿದ್ದಲ್ಲಿ ಅದು ಬಚ್ಚ ಮನೇಲಿ ಹಾಕಿದ್ದೀನಿ.
ಈ ಕಡೆ ಪೂಜೆ ಮಾಡ್ರ ತಟ್ಟೆ ಮೇಲೆ ಇಟ್ಬಿಡಿ. ಈ ಕಡೆ ಸುಣ್ಣ ಓಪನ್ ಮಾಡಿ ಮಾಡಕ್ರಪ್ಪ ಹಂಗೆ ಕ್ಯಾಪ.
ಒಡೆ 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 ನೀರು ಹೊಡಿ.
ಸೊ ಎಡೆ ಎಲ್ಲ ಇಟ್ಟಾಯಿತು.
ಚುಚ್ಚು ಚಮಚದಲ್ಲಿ.
ಈಗ ನೆಕ್ಸ್ಟು ಪೂಜೆ ಮಾಡ್ತೀವಿ. ಪೂಜೆ ಮಾಡಾದ್ಮೇಲೆ ಒಂದು ಹತ್ತು ನಿಮಿಷ ಹೊರಗಡೆ ಹೋಗ್ತೀವಿ. ಯಾಕೆ ಅಂದರೆ ಹಿರಿಯರು ಬಂದು ತಿನ್ಕೋ ಹೋಗ್ಲಿ ಅಂತ ಅಲ್ಲಿವರೆಗೂ ಹತ್ತು ನಿಮಿಷ ಹೊರಗಡೆ ಹೋಗ್ತೀವಿ.
ಆಚೆ ಕಡೆಗೆ ನೀರಿಡವ ಒಂದ್ ಲೋಟವ.
ಸೊ ಪೂಜೆ ಇನ್ನೇನು ಸ್ಟಾರ್ಟ್ ಆಗುತ್ತೆ. ಸೊ ತೋರಿಸ್ತೀನಿ ಪೂಜೆನ. ಹಾಯ್
ಸಾಕ್ ತಗ ತಡ.
ಮಿಶೋ, ಮಿಶೋ ಯಾರಪ್ಪ ಅದು? ಯಾರದು ಮಿಶೋ? ಯಾರಪ್ಪ ಅದು?
ಮಂಗೋಲಿ.
ಈ ಕಡೆ ಎಡೆ ಎಡೆ ಗಿಡ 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 ಎಲೆ ಬಾಳೆಹಣ್ಣಿನ ಗಿಡ. ಏನಪ್ಪ ಇದಾ? ಯಾಕೆ ಏನ್ ಸಿಕ್ಕೆ ಇಲ್ಲಿ ಸಿಕ್ಕೆ
ಸಾಕು ಸುಮ್ಮನೆ ಇದೆ, ಇದಾಗ್ಬಿಡುತ್ತೆ ಅದು. ಬತ್ತಿ ಜಾಸ್ತಿ ಇರ್ತಾ ಇಲ್ಲ.
ಚೂಟು ಇಲ್ಲಿ ಎಡೆ ಪಡಿಕೆ ಉಣ್ಣ ಕುತ್ಕೊಬಿಡಿ ಅಂತ. ನಾಳೆ ಬೇಕಾದ್ರೆ ಹೇಳು, ಕುದುರೆ ಹಾಕಂತ ಸಾಯಂಕಾಲ ಬರ್ತೀನಿ. ಬೆಳಗ್ಗೆ ಬೆಳಗ್ಗೆ ಬಾಕು. ಬೆಳಗ್ಗೆ ಬರೋದು, ಸಾಯಂಕಾಲ ಬರೋದು ಐದು ಗಂಟೆ ಮೇಲೆ.
ಎಷ್ಟು ಗಂಟೆಗೆ ಬಂದು ಊಟ ಮಾಡ್ಕೊಂಡು
ಯಾಕೆ
ಮತ್ತೆ
ಮಧ್ಯಾಹ್ನ ಕರ್ಕೊಂಡು ಬಿಡ್ತೀನಿ. ಒಂದು ಗಂಟೆ ಬರ್ತೀನಲ್ಲ.
ನನ್ಗೆ ಏನ್ ಮಾಡಿದ್ನೆ? ಗೊಂಬೆ ಹಾಕೊಳ್ತೀನಿ ಬಿಡ, ಗೊಂಬೆ ಹಾಕೊಳ್ತೀನಿ ಬಿಡ.
ಬೇಡ ಕಣ.
ಸೊ ಪೂಜೆ ಎಲ್ಲ ಆಯಿತು. ಈಗ ಬಾಗಿಲಿಗೆ ಪರದೆ ಥರ ಬಿಡ್ತೀವಿ, ಅಂದರೆ ಪಂಚೆನ ಇಟ್ಕೊಳ್ತೀವಿ. ಸೊ ಒಂದು ಐದು ನಿಮಿಷ ಹತ್ತು ನಿಮಿಷ ಇಟ್ಕೊಳ್ತೀವಿ. ಆವಾಗ ಆ ಟೈಮಲ್ಲಿ ಪೂರ್ವಜರು ಬಂದು ಅವ್ರಿಗಿಷ್ಟ ಬಂದು ತಿನ್ಕೊ ಹೋಗ್ತಾರೆ ಅಂತ. ಸೊ ಎಲ್ಲರದು ಪೂಜೆ ಐತೆ, ಎಲ್ಲರೂ ಹೊರಗಡೆ ಬಂದಿದ್ದೀವಿ, ಯಾರೂ ಮಾತಾಡಲ್ಲ ಈ ಟೈಮಲ್ಲಿ. ತೋರಿಸ್ತೀನಿ ಪರದೆ ಹೇಗೆ ಹಿಡಿತೀವಿ ಅಂತ ಇಲ್ಲಿಂದಲೇ. ಸೊ ಪರದೆ ಹಿಡಿದಿದ್ದಾರೆ, ಒಂದು ಐದು ನಿಮಿಷ ಈ ಥರ ಹಿಡಿತಾರೆ. ಈ ಟೈಮಲ್ಲಿ ಮಾತಾಡೋಂಗಿಲ್ಲ, ಸೈಲೆಂಟ್ ಆಗಿರ್ಬೇಕು.
ಏ ಸುಮಾರು ಕುತ್ಕೊಳ್ಳೆ.
ಏಯ್ ಸೈಲೆಂಟ್ ಬರ್ತಾರೆ ಈಗ ಮೇಲಿಂದ ಎಲ್ಲರೂ. ಸೊ ಪರದೆ ಹಿಡಿದು ಬಿಟ್ಟಾಯ್ತು. ಈಗ ಇಷ್ಟರಲ್ಲಿ ನಮ್ಗೇನು ಬೇಕೋ ಅದನ್ನು ತಗೊಂಡು ತಿನ್ಬೋದು.
ಏನ್ ಬೇಕು ಕಾಣ್ತಿದೆ?
ಏನು ಏನು ಬೇಕೋ ಅದನ್ನು ಯಾರ್ಯಾರು ಬೇಕಾದ್ರೂ ಬಂದು ತಗೊಂಡು ತಿನ್ಬೋದು. ನಾನು ಯಾವಾಗಲೂ ಬೆಣ್ಣೆನೇ ತಗೊಳ್ಳೋದು, ಬೆಣ್ಣೆನೇ ತಗೊಳ್ತೀನಿ. ಅಯ್ಯೋ ಬರ್ತಾನೆ ಇಲ್ವಲ್ಲ ಕೈಗೆ.
ದೀಪ ದೀಪ ಸೈಡ್
ಏನ್ ಬೇಕಪ್ಪ?
ಇರು ಇರು ಇರು. ಹ್ಞೂ, ತಗ, ಏನ್ ಬೇಕಾದ್ರೆ
ಏನ್ ಬೇಕಮ್ಮ?
ಇರ, ಅದೇನ್ ಬೇಕು ತಾನು ತಿನ್ ತಿನ್ನೋದು.
ತಗೋ ತಗೋ.
ತಗೋ.
ತಗೋಗಿ, ಏನ್ ಬೇಕಂತೆ
ಅಲ್ಲೇ ಮಡಗಿರ್ತಾವ ಅಲ್ಲೇ.
ತಗೊಳ್ರಿ, ಎಡ ಬೇಗ ಬಿಟ್ಟು
ಅಮ್ಮ, ಪಾಪು ಬೆಣ್ಣೆ ತೊಳ್ ತೊಳ್ಳ.
ತಾಳಿ ಬಿಡು.
ತಾಳಿ ಬಿಡು, ಏನಾಗಲ್ಲ.
ತಿನ್ಲಿ ಬಿಡು, ಏನಾಗಲ್ಲ.
ಪ್ರಸಾದ ಅಲ್ವಾ, ತಗೊಳ್ಳಿ ಬಿಡು.
ಏನಲ್ಲ, ಅವ್ನು ತಿನ್ನಿತಾನ.
ಹಾ, ತಗೊಂತೀನಿ, ಏನ್ ಬೇಕಾರು.
ತಾಳ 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 ಮನೆ ಬರ, ಏನ್ ಬೇಕು ತಾಳ್ರ.
ಏ ಎಲ್ಲ
ಅಲೇ ಬುದುರಿ ಬುದುರಿ.
ನನ್ನ ಹೆಸರು ಬುಧೂರಿ.
ಈ ಕಡೆಗೆ ಬರ ಸತ್ಯ, ಒಂಚೂರು ಆ ಕಡೆ ಕೂತ ಚಿನ್ನೆ.
ಹಾ.
ಒಂದ್ ಸ್ವಲ್ಪ ಪಕ್ಕಕ್ಕೆ ಬಾ, ಇಲ್ಲಿ ಬಾ, ಇಲ್ಲಿ ಬರ. ಹುಡುಗರು ಕೂತ್ಕೊತ.
ಎಡೆ ಊಟ ಎಡೆಗಿಟ್ಟಿರ್ತಾರಲ್ಲ, ಅದನ್ನ ಹಂಗೆ ಕೊಡ್ತೀವಿ. ಯಾರು ತಿಂತಾರೋ ಅವರು ಎಲ್ಲ ಖಾಲಿ ಮಾಡ್ಬೇಕೇನು ಬಿಡಂಗಿಲ್ಲ. ಏನೇನು ಇರುತ್ತೋ ಅದು ಎಡೆಲಿ ತಿನ್ಬೇಕು, ಖಾಲಿ ಮಾಡಂಗಿಲ್ಲ. ನಾನೊಂದು, ನಮ್ಮ ಕಾರ್ತಿ ಒಂದು, ನಮ್ಮ ಸತ್ಯಣ್ಣ ಒಂದು, ನಮ್ಮ ಅಪ್ಪಾಜಿ ಒಂದು, ನಾಲ್ಕು. ಇನ್ನೊಂದು ಯಾರು ತಿಂತಾರೋ ಗೊತ್ತಿಲ್ಲ.
ಹ್ಮ್.
ಏ ನೀನು ಕಳ್ಳಿ ಬಾ ನೀನು ಜೈ.
ಕೂತ್ಕೊಳ್ರಪ್ಪ.
ವಿಶು ಆ ಏನು ಮಗಳೇ, ಏನು ಮಾಡ್ತಿದ್ದೀರಾ ಎಲ್ರು?
ಮಾಮೂಲು ಹೇಳಿ ಅಪ್ಪ, ನಿಮ್ಮ ಅಪ್ಪಗೂ ಹೇಳಿ ಹೇಳಿ ಹೇಳಿ.
ನಮ್ಮ ಹಬ್ಬ ನೋಡಿದ್ರ?
ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಏ
ಆಂಟಿ, ಒಂದ್ ಪ್ಲೇಟ್ ಕೊಡು ಆಂಟಿ, ಇವ್ರು ತಿನ್ನಾಕ ಇಷ್ಟೊಂದ್ ತಿಂಡಿ.
ವಿಶು, ತಿನ್ನು ನೀನುವೇ ಬೇಗ.
ಆ ಹುಡ್ಲದ ಸೆಸ್ ಹೊಡ್ ಕಳ್ಸು.
ನಿಮ್ಮ ಮಗಳು ಫ್ರೆಂಡ್ಗಳು ಅಂತ. ಚಿಕ್ಕ ಫ್ರೆಂಡು.
ಮಾಮಿ ಕೈ ಮುಗ್ಯವ.
ನೋಡೋರಲ್ಲ, ನಮ್ಮನೇಲಿ ಪಕ್ಷ ಹೇಗೆ ಮಾಡ್ತೀವಿ ಅಂತ ಕಂಪ್ಲೀಟ್ ಆಗಿ ತೋರಿಸ್ತೀನಿ ಈ ವ್ಲಾಗಲ್ಲಿ. ಸೊ ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Please do subscribe my channel.
Hmm.